ನನ್ನ ನಷ್ಟವನ್ನು ಮರುಪಾವತಿ ಮಾಡಲಾಗುತ್ತಿದೆ. ನಾನು ಯೋವೇಲ ಎರಡು ಇಪ್ಪತ್ತೈದನ್ನು ಘೋಷಿಸುತ್ತೇನೆ. ನಾನು ಕಳುಹಿಸಿದ ಈ ಮಿಡತೆಗಳ ಸೈನ್ಯಗಳು ತಿಂದು ನಷ್ಟ ಮಾಡಿದ ವರ್ಷಗಳನ್ನು ನಾನು ನಿಮಗೆ ತಿರುಗಿ ಕೊಡುವೆನು. ನಾನು ಇಲ್ಲಿಯವರೆಗೆ ಕಳೆದುಕೊಂಡದ್ದನ್ನೆಲ್ಲ ದೇವರು ನನ್ನ ದಿನಗಳನ್ನು ಆಶೀರ್ವಾದದಿಂದ ಮರುಪಾವತಿ ಮಾಡುತ್ತಿದ್ದಾರೆ. ಯೇಸು ಶಿಲುಬೆಯಲ್ಲಿ ನನ್ನ ನಷ್ಟವನ್ನು ಮರುಪಾವತಿಸಿದರಂತೆ. ಹಣಕಾಸಿನ ನಷ್ಟವನ್ನು ಸಮೃದ್ಧಿಯೊಂದಿಗೆ ದುಪ್ಪಟ್ಟು ಮರುಪಾವತಿ ಮಾಡಲಾಗುತ್ತದೆ. ಆಸ್ತಿಯ ನಷ್ಟವನ್ನು ಸ್ವಾಧೀನದೊಂದಿಗೆ ದುಪ್ಪಟ್ಟು ಮರುಪಾವತಿ ಮಾಡಲಾಗುತ್ತದೆ. ನನ್ನ ಘನತೆಯ ನಷ್ಟವನ್ನು ಗೌರವದಿಂದ ದುಪ್ಪಟ್ಟು ಮರುಪಾವತಿ ಮಾಡಲಾಗಿದೆ. ಆರೋಗ್ಯದ ನಷ್ಟವನ್ನು ಗುಣಪಡಿಸುವುದರೊಂದಿಗೆ ದುಪ್ಪಟ್ಟು ಮರುಪಾವತಿ ಮಾಡಲಾಗುತ್ತದೆ. ಸಂತೋಷದ ನಷ್ಟವನ್ನು ದ್ವಿಗುಣವಾಗಿ ಮರುಪಾವತಿಸಲಾಗಿದೆ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆಯಾಗಿದೆ. ಆಮೇನ್.